ಅಂದರೆ ಅದಕ್ಕೆಲ್ಲ ಬದಲಾವಣೆ ಮಾಡ್ತಕ್ಕಂಥ ಒಂದೇ ಒಂದು ಏಕೈಕ ಮಾರ್ಗ ಅಂತೂ ಚುನಾವಣೆ. ಚುನಾವಣೆ ಬಂದಾಗ ಏನಿದೆ, ಏನು ಇಡೀ ಚುನಾವಣಾ ವ್ಯವಸ್ಥೆನೇ ಏನು ಈ ಮೂರು ರಾಜಕೀಯ ಪಕ್ಷಗಳು ಭ್ರಷ್ಟಗೊಳಿಸಿದ್ದಾವೆ. ಹಣ ಹಂಚಿ, ಹೆಂಡ ಹಂಚಿ, ಜಾತಿ ಧರ್ಮ ಅಂತೇಳಿ ಜನರಿಗೆ ಏನು ಮೋಸ ಮಾಡಿ ಮತ ಪಡೆದು ಅಧಿಕಾರ ಏನು ಸರ್ವಾಧಿಕಾರ ನಡೆಸ್ತಾ ಇದ್ದಾರೋ, ಇಂಥ ಒಂದು ಭ್ರಷ್ಟ ವ್ಯವಸ್ಥೆ ಬದಲಾಗಬೇಕು ಅಂದರೆ ಜನ ಪ್ರಾಮಾಣಿಕತೆಯಿಂದ ಮತ ಹಾಕಿ ಸಜ್ಜನರನ್ನ ವಿಧಾನಸಭೆಗೆ ಕಳಿಸಿ, ಲೋಕಸಭೆಗೆ ಕಳಿಸಿ, ಈ ವ್ಯವಸ್ಥೆಯಲ್ಲಿ ಒಂದು ಭ್ರಷ್ಟ ವ್ಯವಸ್ಥೆಯಲ್ಲಿ ಒಂದು ಬದಲಾವಣೆಯನ್ನು ಈ ಜನನೇ ತರಬೇಕು. ತನ್ಮೂಲಕ ನಮ್ಮ ಸ್ವಾತಂತ್ರ್ಯ, ಸಮಾನತೆ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ರಾಜ್ಯದ ಜನ ಬಿತ್ತನೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಸಾಕ್ತಾ ಇದ್ದೇನೆ. ಮತ್ತು ಚಿಂತಾಮಣಿಗೆ ನಾನು ಬಂದಾಗ ಈಗಾಗಲೇ ರಾಜ್ಯದ ಜನರ ಗಮನ ಸೆಳೆದಿರ್ತಕ್ಕಂಥ KRS ಪಕ್ಷದ ಏನು ಸದಸ್ಯರು, ಮುಖಂಡರಿದ್ದಾರೆ, ಇವರು ಕೂಡ ಈ ನನ್ನ ಅಭಿಯಾನವನ್ನು ಬೆಂಬಲಿಸಿದ್ದಾರೆ ಮತ್ತು ಜೊತೆ ಆಗಿದ್ದಾರೆ. ಹೀಗೆ ರಾಜ್ಯದ ಉದ್ದಗಲಕ್ಕೂ ನಾನು ಮೊದಲನೇ ಹಂತದಲ್ಲಿ ಬಾಗಲಕೋಟೆಯಿಂದ ಬೆಂಗಳೂರು ಬಂದೆ, ಉತ್ತಮ ಪ್ರತಿಕ್ರಿಯೆ ಇತ್ತು. ಮತ್ತು ಈ ಒಂದು ಅಭಿಯಾನ 2028ರ ಚುನಾವಣೆಗೆ ಪೂರ್ವದಲ್ಲಿ ಮೂರು ಹಂತದಲ್ಲಿ ನಡೆಯುತ್ತೆ. ಇದು ಮೊದಲನೇ ಹಂತದ್ದು. ಜಿಲ್ಲಾ ಕೇಂದ್ರದಿಂದ ಜಿಲ್ಲಾ ಕೇಂದ್ರ ಸಾಗಿ ನಾನು ಅಭಿಯಾನ ಕೈಗೊಳ್ತಾ ಇದ್ದೇನೆ. ಮತ್ತು ಎರಡನೇ ಹಂತದಲ್ಲಿ, ಇದು ಮೊದಲನೇ ಹಂತ ಅಕ್ಟೋಬರ್ಲಿ ಮುಕ್ತಾಯ ಆಗ್ತದೆ.